ಇಪ್ಪತ್ತೊಂದು ವರ್ಷಕ್ಕೆ ಇಪ್ಪತ್ತೈದು ಕೇಸ್ ಮಾಡಿದ್ದ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ದೀಪಕ್ ಅಲಿಯಾಸ್ ದೀಪು ಮತ್ತು ಪವನ್ ಬಂಧಿತ ಆರೋಪಿಗಳು. ತಲಘಟ್ಟಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ನಿವಾಸಿಗಳಾಗಿರುವ ಈ ಆರೋಪಿಗಳು ಕಳ್ಳತನ ಮಾಡಿದ ಬಳಿಕ ಹದಿನೈದು ದಿನದಲ್ಲಿ ಹನ್ನೆರಡು ಸಾವಿರ ಕಿಲೋಮೀಟರ್ ಆರೋಪಿಗಳು ಓಡಾಡಿದ್ರಂತೆ. ವಿದ್ಯಾರಣ್ಯಪುರದ ಮನೆಯೊಂದರಲ್ಲಿ ಹೋಂಡಾ ಸಿಟಿ ಕಾರು ಮತ್ತು ಆಭರಣ ಕಳ್ಳತನ ಮಾಡಿದ್ರು. ವಿದ್ಯಾರಣ್ಯಪುರ ಪೊಲೀಸರು ಕೇಸ್ ದಾಖಲು ಮಾಡಿಕೊಂಡು ಆರೋಪಿಗಳ ಹುಡುಕಾಟ ಮಾಡ್ತಿದ್ರು. ಕಳೆದ ಹದಿನೈದು ದಿನದಿಂದ ತಮಿಳುನಾಡು, ಆಂಧ್ರ ಸೇರಿ ಹಲವಾರು ಕಡೆ ಕದ್ದ ಕಾರಿನಲ್ಲೇ ಪ್ರಯಾಣ ಮಾಡ್ತಿದ್ರು ಅಂತೇಳಿ ತಿಳಿದು ಬಂದಿದೆ. ಕಾರಿನಲ್ಲಿ ಮಲಗುವುದು, ಕಾರಿನಲ್ಲೇ ಜೀವನ ಮಾಡ್ತಿದ್ರಂತೆ ಆರೋಪಿಗಳು. ಸಂಜೆ ಸಮಯದಲ್ಲಿ ಬೀಗ ಹಾಕಿದ್ದ ಮನೆ ಮತ್ತು ಸಂಜೆ ಐದು ಗಂಟೆ ಸಮಯದಲ್ಲಿ ಮನೆಗಳಲ್ಲಿ ಲೈಟ್ ಆನ್ ಇರೋದನ್ನ ಗುರುತು ಮಾಡ್ತಿದ್ರು. ನಂತರ ಬೆಳಗಿನ ಜಾವ ವಾಪಸ್ಸು ಬಂದು ನೋಡ್ತಿದ್ದ ಆರೋಪಿಗಳು ಆ ಸಮಯದಲ್ಲಿ ಸಹ ಲೈಟ್ ಆನ್ ಆಗಿದ್ರೆ ಕಳ್ಳತನವನ್ನ ಮಾಡ್ತಿದ್ರು. ಬಳಿಕ ಕದ್ದ ಕಾರಿನಲ್ಲೇ ವಾಪಸ್ ಆಗ್ತಿದ್ರು. ಕಳೆದ ಹದಿನೈದು ದಿನದಲ್ಲಿ ಒಟ್ಟು ಒಂದೂವರೆ ಲಕ್ಷ ರೂಪಾಯಿ ಪೆಟ್ರೋಲ್ ಹಾಕಿಸಿದ್ದಂತ ಆರೋಪಿಗಳು. ಸದ್ಯ ಆರೋಪಿಗಳ ಬಳಿಯಿಂದ ಇಪ್ಪತ್ನಾಲ್ಕು ಲಕ್ಷ ಮೌಲ್ಯದ ಚಿನ್ನಾಭರಣ, ಎರಡು ಕಾರ್, ಆರು ಬೈಕ್ ಮತ್ತು ಮೂರು ಕೆಜಿ ಬೆಳ್ಳಿಯ ಆಭರಣಗಳು ಮತ್ತು ದೇವರ ವಿಗ್ರಹಗಳನ್ನು ಪತ್ತೆ ಹಚ್ಚಲಾಗಿದೆ. ಆಪ್ ಮೂಲಕ ಆನ್ಲೈನ್ ಬೆಟ್ಟಿಂಗ್ ಆಡಿಸುತ್ತಿದ್ದ ಆರೋಪಿಗಳ ಹೆಡೆಮುರಿ ಕಟ್ಟಲಾಗಿದೆ. ಪರಪ್ಪನ ಅಗ್ರಹಾರ ಪೊಲೀಸರಿಂದ ಆರು ಆರೋಪಿಗಳನ್ನ ಬಂಧಿಸಲಾಗಿದೆ. ಸಮೀರ್ ಅಲಿಯಾಸ್ ವೀರೇಂದ್ರ ಪ್ರಸಾದ್, ಮಕ್ಕಣ್ಣ ವಂಶಿ ಅಲಿಯಾಸ್ ಸತ್ಯನಾರಾಯಣ, ಚಲಪ್ರೇಮ ಕುಮಾರ್ ಅಲಿಯಾಸ್ ಮಣಿಕುಮಾರ್, ನಮನ್ ಮಧು, ಶೈನ್ ನಜೀರ್ ಬಂಧಿತ ಆರೋಪಿಗಳು ಎಂದು ಗುರುತಿಸಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿಯ ಅಪಾರ್ಟ್ಮೆಂಟ್ನಲ್ಲಿ ಬೆಟ್ಟಿಂಗ್ ಆಡ್ತಿದ್ರು ಈ ಆಸಾಮಿಗಳು. ಕ್ರಿಕೆಟ್, ಇಸ್ಪೀಟ್, ಕಬಡ್ಡಿ, ಕ್ಯಾಸಿನೋ ಸೇರಿದಂತೆ ಹಲವು ಬೆಟ್ಟಿಂಗ್ ಅನ್ನ ಈ ಆರೋಪಿಗಳು ಆಡಿಸ್ತಿದ್ರಂತೆ. ಇನ್ನು ಖಚಿತ ಮಾಹಿತಿ ಆಧಾರದ ಮೇಲೆ ದಾಳಿ ಮಾಡಿ ಆರು ಆರೋಪಿಗಳನ್ನ ಪರಪ್ಪನ ಅಗ್ರಹಾರ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತ ಆರೋಪಿಗಳಿಂದ ನಲವತ್ತೊಂದು ಮೊಬೈಲ್, ಐದು ಲ್ಯಾಪ್ಟಾಪ್, ಮೂರು ವೈಫೈ ರೌಟರ್ ಮೂರು ವೈಫೈ ರೌಟರ್ಸ್ಗಳನ್ನ ವಶಕ್ಕೆ ಪಡೆಯಲಾಗಿದೆ.
ಭಿನ್ನವಾಗಿರ್ತಕ್ಕಂಥ ಒಂದು ಕಳ್ಳತನದ ಪ್ರಕರಣ. ಆಸ್ಪತ್ರೆಯಲ್ಲಿಯೇ ಇರ್ತಕ್ಕಂಥ ಖಾಸಗಿ ಆಸ್ಪತ್ರೆಯಲ್ಲಿ ಈ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮೆಷಿನಲ್ಲಿ ಉಪಯೋಗಿಸ್ತಾ ಇರ್ತಕ್ಕಂಥ ಎರಡು ಪ್ರೋಬ್ಗಳನ್ನು ಕಳ್ಳತನ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಠಾಣೆಯವರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಸುಮಾರು ಹತ್ತು ಲಕ್ಷ ರೂಪಾಯಿಗಳು ಆಗ್ಬೋದೆಂದು ಅಂದಾಜಿಸಲಾಗಿದೆ. ಇದು ಆಗಿರ್ತಕ್ಕಂಥದ್ದು ಆಗಸ್ಟ್ ತಿಂಗಳಲ್ಲಿ ಈ ಕುಮಾರಸ್ವಾಮಿ ಲೇಔಟ್ ಸರಹದ್ದಿನಲ್ಲಿರ್ತಕ್ಕಂಥ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ಈ ರೇಡಿಯಾಲಜಿ ಡಿಪಾರ್ಟ್ಮೆಂಟ್ನಲ್ಲಿ ಈ ರೀತಿ ಪ್ರೋಬ್ಗಳು ಕಾಣೆಯಾಗಿರ್ತಕ್ಕಂಥದ್ದು ಕಂಡುಬಂದಿದೆ. ಅವರು ಆಂತರಿಕ ತನಿಖೆಯನ್ನು ಕೈಗೊಂಡು ನಂತರ ಅದು ಸಿಗದೇ ಇದ್ದಾಗ ಮತ್ತು ಇದು ಕಳ್ಳತನ ಆಗಿರ್ತಕ್ಕಂಥದ್ದು ಖಚಿತವಾದ ನಂತರದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಅದರ ಬಗ್ಗೆ ಪೊಲೀಸರಿಗೆ ದೂರನ್ನು ನೀಡಿರ್ತಾರೆ. ಇದರ ತನಿಖೆಯನ್ನು ಕೈಗೊಂಡ ಪೊಲೀಸರು ಬೇರೆ ಬೇರೆ ಆಯಾಮಗಳಿಂದ ತನಿಖೆಯನ್ನು ಕೈಗೊಂಡು ನವೆಂಬರ್ ತಿಂಗಳಲ್ಲಿ ಈ ಬಿಟ್ಟಿರ್ತಕ್ಕಂಥ ಓರ್ವ ವ್ಯಕ್ತಿ ಇಬ್ಬರನ್ನು ಬಂಧಿಸಿ ಅವರಿಂದ ಈ ಎರಡು ಪ್ರೋಬ್ಗಳೇನಿತ್ತು ಅವುಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ಈಗ ರಿಕವರಿ ಮಾಡಿರ್ತಾರೆ. ಇವುಗಳ ಒಟ್ಟು ಮೌಲ್ಯ ಈಗಾಗಲೇ ಹೇಳಿದ ಹಾಗೆ ಸುಮಾರು ಹತ್ತು ಲಕ್ಷ ರೂಪಾಯಿಗಳು ಅಂತ ಹೇಳಿ ಅಂದಾಜಿಸಲಾಗಿದೆ. ಅದನ್ನು ಅವರು ಮಾರಾಟಕ್ಕೆ ಪ್ರಯತ್ನ ಮಾಡಿದ್ರು, ಮಾರಾಟ ಆಗದೇ.